ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೆ ಶುಭವಾಗಲಿ. ಇವತ್ತು ಗುರುವಾರ, ಸಾಯಿಬಾಬರ ವಾರ ಅಂತಾನೆ ಅನ್ನಬಹುದು. ಗುರುವನ್ನು ಸ್ಮರಿಸಿದರೆ ನಮ್ಮ ಇಷ್ಟಾರ್ಥವೆಲ್ಲ ಈಡೇರಿದ ಹಾಗೆ. ಗುರುವನ್ನು ನಂಬಿ ನಡೆದರೆ ಯಾವ ತೊಂದರೆಯೂ ಬಾರದು. ಸಾಯಿಬಾಬರವರು ಎಂದಿಗೂ ತಮ್ಮ ಭಕ್ತರಿಗೆ ಆಶೀರ್ವಾದ ನೀಡುವರು. ನಂಬಿಕೆ ಮತ್ತು ಶ್ರದ್ಧೆಯಿಂದ ಅವರ ಮೊರೆ ಹೋದರೆ ಸಂತಾನ ಭಾಗ್ಯ ಕೂಡ ಬಾಬಾರ ಅನುಗ್ರಹದಿಂದ ಪ್ರಾಪ್ತಿಯಾಗುತ್ತದೆ. ಶ್ರದ್ಧಾ ಮತ್ತು ಸಬೂರಿ ಎಂಬ ಎರಡು ತತ್ವಗಳನ್ನು ಅನುಸರಿಸಿ ನಡೆದರೆ ಸಾಯಿಬಾಬರವರು ನಮಗೆ ಒಲಿಯುತ್ತಾರೆ. ಸಾಯಿ ಸೇವೆ ಮತ್ತು ದಾನ ಮಾಡಿದರೆ ಭಕ್ತರಿಗೆ ಅವರ ಅನುಗ್ರಹ ಶೀಘ್ರವಾಗಿ ದೊರೆಯುತ್ತದೆ. ಸಾಯಿಬಾಬರವರು ಯಾವಾಗಲೂ ಭಿಕ್ಷುಕರಿಗೆ ಮತ್ತು ಬಡವರಿಗೆ ಸಹಾಯ ಮಾಡುತ್ತಿದ್ದರು. ಸಾಯಿ ಸಾಯಿಬಾಬರವರ ಗಾಯತ್ರಿ ಮತ್ತು ಸಂತಾನ ಗೋಪಾಲ ಮಂತ್ರ ಜಪ. ಓಂ ಶ್ರೀ ಸಾಯಿನಾಥಾಯ ನಮಃ. ಓಂ ಶ್ರೀ ಸಂಕಲ್ಪ ಸಿದ್ಧಿಯೇ ನಮಃ. ಈ ಮಂತ್ರ ಜಪಿಸುವುದರಿಂದ ಭಕ್ತರು ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದರೆ ಬಾಬಾರ ಕೃಪೆಯಿಂದ ಸಂತಾನ ಭಾಗ್ಯ ದೊರಕುತ್ತದೆ. ಸಾಯಿಬಾಬರನ್ನು ಭಕ್ತಿಯಿಂದ ಪೂಜಿಸಿದ್ದೇ ಆದರೆ ಅವರ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳನ್ನು ದೂರ ಮಾಡಿ ಒಳ್ಳೆಯ ಮನಸ್ಸಿನಿಂದ ಗಂಡ ಹೆಂಡತಿ ಪ್ರೀತಿಯಿಂದ ಸೇರಬೇಕು. ಗುರುವಾರ ದಿನ ಸಾಧ್ಯವಾದರೆ ಸಾಯಿ ಮಂದಿರಕ್ಕೆ ಭೇಟಿ ಕೊಡಿ. ನಿಮ್ಮ ಸಂಕಲ್ಪಗಳು ಏನೇ ಇದ್ದರೂ ಬಾಬಾರ ಪಾದವನ್ನು ಮುಟ್ಟಿ ನಮಸ್ಕರಿಸಿ. ನನಗೆ ಈ ತೊಂದರೆಯಿಂದ ಪಾರು ಮಾಡು ಭಗವಂತ, ನಿನಗೆ ನಾನು ಯಾವಾಗಲೂ ಶರಣು. ಸಾಯಿಬಾಬರವರು ಭಕ್ತರ ಕಷ್ಟವನ್ನು ದೂರ ಮಾಡಲೆಂದೇ ಭೂಮಿಗೆ ಬಂದದ್ದು. ಸಾಯಿಬಾಬರವರು ಹೇಳುತ್ತಿದ್ದಾರೆ, ಒಳ್ಳೆಯ ಗುಣವನ್ನು ಬೆಳೆಸಿಕೊಳ್ಳಿ ಅಂತ. ನೀವು ಯಾರ ಯಾರಿಗಾದರೂ ಸಹಾಯ ಮಾಡಿದರೆ ಅದು ನೇರವಾಗಿ ದೇವರ ಸೇವೆಯೇ ಸರಿ. ಎಲ್ಲರನ್ನ ಪ್ರೀತಿಸಬೇಕು. ಎಲ್ಲ ಜೀವಿಗಳಲ್ಲಿ ದೇವರನ್ನು ನೋಡಬೇಕು. ಶ್ರದ್ಧೆಯನ್ನು ಬೆಳೆಸಿಕೊಳ್ಳಿ. ಕೆಲಸ ಮಾಡಲು ಭಯಪಡಬೇಡಿ. ಪರಿಶ್ರಮವೇ ಯಶಸ್ಸಿನ ಗುಟ್ಟು. ಅಹಂಕಾರವನ್ನು ತ್ಯಜಿಸಿ ಸದಾ ವಿನಯಶೀಲರಾಗಿ ಜೀವನ ಸುಂದರವಾಗುತ್ತದೆ. ಯಾವುದೇ ಕಷ್ಟ ಬಂದರೂ ತಾಳ್ಮೆಯಿಂದ ಇರಬೇಕು. ದೇವರು ನಿಮ್ಮನ್ನು ಸದಾ ಕಾಪಾಡುತ್ತಾನೆ. ಈ ಇಷ್ಟು ಗುಣ ನಿಮ್ಮೊಳಗೆ ಇದ್ದರೆ ನಿಮಗೆ ಆದಷ್ಟು ಬೇಗ ಮಕ್ಕಳಾಗುತ್ತದೆ. ಭಕ್ತಿ ಇರಲಿ, ನಂಬಿಕೆ ಮುಖ್ಯ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚಿನಾ ಸಚಿದಾನಂದ ಮಹಾರಾಜ್ ಕಿ.